ನಮಸ್ಕಾರ. ಕಣ್ ತೆರೆದು ಆವಾಗ ನೋಡ್ತಾನೆ ಶಿವ. ಅಂದರೆ ಯಾವ ಶಿವ? ಮಗು ಶಿವ, ಶಿವ ಶಿವ. ಎಷ್ಟು ಚೆನ್ನಾಗಿದೆ ನೋಡಿ ಈ ಸಂದರ್ಭ. ಘರಿಲ್ಲೆಂಬ ಧ್ವನಿಯೊಳಗೆ ಪುರಹರಂ ಮೆಚ್ಚುತಂ ಬರ್ತಾನೆ. ಅವನು ಬಂದಾಗ ಅದೊಂದು ಧ್ವನಿನೇ ಬೇರೆ, ಅದೊಂದು ಉತ್ಕಟ ಭಾವ ಬರುತ್ತೆ. ಕರಿ ಚರ್ಮಧರನಾಗ ಗಿರಿಜಯಂ ನೆನೆವುತಂ ಹಿಡಿಯಯ್ಯ ಕರವನೆಂದೆನುತೆ ಶಿವೆ ಬೆರಗಾಗೆ. ಮೃಡನಿಷ್ಠೆಯಂ ನೋಡೆನುತ್ತೆ ನಸುನಗೆಯೋಗೆ. ತೊಟ್ಟಿಲೆ ವೃಷಭ ವಾಹನಂ ಆಗಿ ಒಪ್ಪಿರಲು. ಇಲ್ಲಿ ಏನಾಯಿತು ಅಂದರೆ ಈ ಚಿತ್ರ ಮತ್ತೆ ಪರಿವರ್ತನೆ ಆಗುತ್ತೆ. ಆ ಶಿವ ಮಗು ಶಿವ ಶಿವ ಆಗುತ್ತೆ. ಗಿರಿಜೆ ಬರ್ತಾಳೆ, ಅವಳು ಕೈ ಹಿಡ್ಕೋತಾಳೆ. ತೊಟ್ಟಿಲು ಕಟ್ಟಿದ ತೊಟ್ಟಿಲು ನಂದಿ ವಾಹನದ ಥರ ಆಗತ್ತೆ. ಸೊ ಹೀಗೆ ಶಿವ ಅಲ್ಲಿ ಬಂದಾಗ ಬರ್ತಾನೆ. ಬಂದು ಅವನು ಹೇಳ್ತಾನೆ, ಇಂತಪ್ಪ ಹಿತವರು ಉಂಟೆ ದೇವಿಯರೇ, ಇಂತಪ್ಪ ತಾಯಿಯನಿಗೆ ಎಲ್ಲುಂಟು ದೇವಿಯರೇ ಎನ್ನುತ್ತಲೂ ಅಮ್ಮವ್ವೆಯ ಶಿರವ ಪಿಡಿದು ಎತ್ತುತ್ತೀರೆ ಹೇಳ್ತಾನೆ. ಅವಳು ಶಿರವನ್ನು ಹಿಡಿದು ಕತ್ತನ್ನು ಹಿಡಿದು ಮೇಲೆ ಎತ್ತಾನೆ. ಕರೆದು ಕಣ್ದೆರೆದು ನೋಡಿದಳು ಅಗಹರನ್ ಅಮ್ಮವ್ವೆ. ಅವಾಗ ಕಣ್ತರು ಅಗಹರ ಪಾಪಹರ ಶಿವನನ್ನು ನೋಡ್ತಾಳೆ. ಇಂದೂಧರನನ್ನು ನೋಡಿ ಕಂಡಳಾಗ ಅಮ್ಮವ್ವೆ ಮೆಚ್ಚಿದೆ ಬೇಡಿಕೋ ಎನ್ನ ತಾಯಿಯೇ ಎನ್ನಲು. ನೋಡಿ, ಶಿವ ಈಗ ಕೈಲಾಸದ ಶಿವ ಗಿರಿಜೆಯ ಸಮೇತ ಇದ್ದಾನೆ. ನಾನು ನೋಡಿದೆ, ಮೆಚ್ಚಿದೆ, ನಿನಗೇನು ವರ ಬೇಕು ಕೇಳು ಅಂತ ಹೇಳ್ತಾನೆ. ಸಚ್ಚರಿತ ಸುಕುಮಾರ ಸುಖಿಯಾಗಿ ಇರು ಎನ್ನಲು. ಅಷ್ಟೇ ಬೇಕು ನನಗೆ, ಮತ್ತೇನಿಲ್ಲ. ಈ ಮಗ ಸುಖವಾಗಿ ಬದುಕಬೇಕು ಎನ್ನಲು. ಅದನ್ನು ಬಹುಶಃ ಶಿವ ಒಪ್ಕೊಳ್ತಾನೆ. ಸಂತೋಷ ಆಗುತ್ತೆ. ಹೆಚ್ಚಿದಂ ಹಿಗ್ಗಿದಂ ಗಣ ಕುಲಂಗಳನ್ನು ಕರೆದು, ತನ್ನ ಎಲ್ಲ ಗಣಗಳನ್ನು ಅವನು ಕರೀತಾನೆ. ಅವನಿಗೆ ಬಹಳ ಸಂತೋಷ ಆಗಿದೆ. ಸಚ್ಚರಿತರೆಲ್ಲರೂ ಬಂದ ರಾಗಳು ಪರಿದು, ಸಕಲ ದೇವಾದಿ ದೇವತೆಗಳು ಅಲ್ಲಿ ಬರ್ತಾರೆ, ಮುನಿಗಳು ಬರ್ತಾರೆ, ದೇವರಾಯರುಗಳು ಬರ್ತಾರೆ, ಎಲ್ಲರೂ ಬಂದು ಜಯ ಜಯ ಅಂತ ಘೋಷಣೆ ಕೂಗ್ತಾ ಇದ್ದಾರೆ. ಸಕಲ ಗಣವೆಲ್ಲ ತ್ರಾಹಿ ತ್ರಾಹಿ ಎಂದೆನುತೆ ಅಲ್ಲಿದ್ದಾರೆ. ಮಗು ಇಲ್ಲಿ ನೋಡಿದರೆ ಸುಖವಾಗಿ ಸಚ್ಚರಿತ ಸುಕುಮಾರ ಸುಖಿಯಾಗಿ ಇರವು ಎನ್ನಲು. ಅಂದರೆ ಅವನು ಬಹುಶಃ ಮಗುವಿಗೆ ಅಲ್ಲಿ ಯಾವುದೇ ರೀತಿಯ ಜೀವದ ಅಪಾಯ ಆಗಿಲ್ಲ. ಹೀಗಿದ್ದಾಗ ಒಂದು ಚಿತ್ರವನ್ನು ಕೊಡ್ತಾನೆ ಹರಿಹರ.
ಹೇಳ್ತಾನೆ, ನೋಡು ನಂದೀಶ, ಇಂತಪ್ಪ ಹಿತವೆಯರುಂಟೆ, ನೋಡು ಎನಗಾಗಿ ಹರಣವನ್ನಿತ್ತವರುಂಟೆ. ನನಗಾಗಿನೇ ಪ್ರಾಣ, ಮಗು ಅಂದರೆ ನಾನೇ, ಅದು ಮಗು ಇಲ್ಲ ಅಂದರೆ ಆಕಿನೂ ಇಲ್ಲ. ನೋಡು ಎನಗಾಗಿ ಹರಣವನ್ನಿತ್ತವರುಂಟೆ, ಬೇಡಿಕೋ ಎನಲ್ ಎನಗೆ ಹರಕೆ ಇತ್ತವರುಂಟೆ. ಏನಾದರೂ ಬೇಡಿಕೋ ಅಂದರೆ ನನಗೆ ಹರಕೆಯನ್ನು ಹೊತ್ತವರು ಯಾರಿದ್ದಾರೆ ಈ ಥರದ ಭಕ್ತರು ಅಂದಾಗ ಇವರೆಲ್ಲರೂ ಬಹಳ ಪ್ರೀತಿಯಿಂದ ಅಲ್ಲಿ ನೆರೆಯುತ್ತಾರೆ. ಬಂದು ಒಂದು ಅಳ್ತಿಯ ವಿಮಾನವು ಆನಂದದಿಂ ಚಂದದಿಂದ ಅಮ್ಮವ್ವೆಯಂ ಇರಿಸಿ ನೇಹದಿಂ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಒಂದು ಬಹಳ ಲಘು ಹಾಸ್ಯ ಇದೆ. ಏನು, ಕೈಲಾಸದಲ್ಲಿ ಈ ಶೈಲಜ ಅಂದರೆ ಪಾರ್ವತಿ ಶಿವೆ, ಅವಳು ಗಜಮುಖಗೆ ಷಣ್ಮುಖಗೆ ತೋರಿ ಕೊಂಡಾಡುತ್ತಂ ವಿಜಯಕಲಿ ವೀರಭದ್ರಂಗಲ್ಲಿ ತೋರುತ್ತಂ. ಇವಳೆ ಅವಳು ತೋರಿಸ್ತಾಳೆ, ಶಿವನು ತೋರಿಸ್ತಾ ಇದ್ದಾನೆ. ಅವ್ರು ಹೆಂಗಿಕ್ಕಿನ್ ನೋಡ್ತಾರೆ ಅಂತ ಅಲ್ಲಿ ಆ ಸಾಲುಗಳಿಗೆ ನಾವು ಬರ್ತಾ ಇದ್ದೀವಿ. ನಮ್ಮ ತಂದೆಯ ಹಡೆದ ತಾಯವ್ವ, ಈ ಯಾರು ಗಣೇಶ ಮತ್ತು ಷಣ್ಮುಖರ ಮಾತುಗಳಿವೆಲ್ಲ. ಗಜಮುಖ ಷಣ್ಮುಖ ಅಲ್ಲಿ ಮೇಲಿದ್ದಾರೆ. ನಮ್ಮ ತಂದೆಯ ಹಡೆದ ತಾಯವ್ವ, ನಮ್ಮ ಅಮ್ಮಗಂ ಅತ್ತೆ, ನಮ್ಮ ಅಮ್ಮ ಇದ್ದಾಳೆ, ಅವಳಿಗೆ ನೀನು ಅತ್ತೆ ಆಗ್ತೀಯಲ್ಲಮ್ಮ. ನಮ್ಮ ಅಮ್ಮಗಂ ಅತ್ತೆ ನಿಮ್ಮ ಅಮ್ಮನ್ ಎನ್ನುತ್ತಿರಲು ಅವಳು ಅತ್ತೆಗೆ ಅಂಜುತ್ತ. ಮತ್ತು ಈ ಪಾತ್ರ ಅತ್ತೆ ಅಲ್ವಾ, ಅತ್ತೆ ಅಂದ್ಬಿಟ್ರು, ಇವಳು ಸೊಸೆ ಅಲ್ಲು. ಈ ಸೊಸೆ ಅತ್ತೆಗೆ ಅಂಜುತ ಅಂಜುತ ಗಿರಿಜೆ ಹತ್ತಿರ ಹೆರಸಾರುತ್ತಿರೆ ಹತ್ತಿರಿರ್ದ ನಮ್ಮವ್ವೆ ಅಮ್ಮವ್ವೆ ತಾಯೇ ಬಾ ಎನ್ನುತ್ತಲೀರೆ. ಇವಳು ಹೇಳ್ತಾಳೆ ಅವಾಗ, ಹೌದು ನಿಜ, ಇವರೆಲ್ಲ ಬಹಳ ಪ್ರೀತಿಯಿಂದ ಹೇಳ್ತಾಳೆ, ನಮ್ಮ ಅಪ್ಪನ ಹಡದ ಅವ್ವ ನೀನು, ಹಂಗೆಲ್ಲ, ನಮ್ಮ ಅವ್ವನಿಗೆ ಅತ್ತೆ ನೀನು. ಇವೆಲ್ಲ ಎಷ್ಟು ಸಾಮಾನ್ಯ ಜೀವನದ ಮಟ್ಟದಲ್ಲಿನೂ ಕೂಡ ಈ ಸಂಬಂಧಗಳು ಎಲ್ಲಿ ಹೇಗೆ ಅರ್ಥಪೂರ್ಣವಾಗಿರೋಕೆ ಸಾಧ್ಯ ಎನ್ನುವ ಚಿತ್ರ ಕೂಡ ಇಲ್ಲಿದೆ. ಆದರೆ ಇವಳು ಏನು ಹೇಳ್ತಾಳೆ, ಸೊಸೆ, ಅವಳು ಒಂದು ರೀತಿಯಲ್ಲಿ ಸೊಸೆ ಮಗಳು ಎಲ್ಲನೂ ಹೌದು. ನಿನ್ನ ತೊತ್ತಿನ ತೊತ್ತು ಆನು. ಇವಳು ಹೌದೌದು ನಾನೇ ನಿಮ್ಮ ಅತ್ತೆ, ನೀ ನನ್ನ ಸೊಸೆ, ನಾ ಹೇಳ್ದಂಗೆ ಕೇಳಿಕೊಂಡು ಇದ್ದಿರೋ ಬಿದ್ದಿರೋ ಹಾಗೆಲ್ಲ ಹೇಳೋಲ್ಲ, ಆದರೆ ನಾನು ನಿನ್ನ ಸೊಸೆಯಾಗಿರ್ತೇನೆ.
ಅಂತ ಇವಳು ಹೇಳ್ತಾಳೆ ಎಂದು ಪಾರ್ವತಿಯರಿಗೆ ಕೈ ಮುಗಿದು ಅಮ್ಮವ್ವೆ. ಸೊ ಅಲ್ಲಿ ಅವಳು ಈಗಾಗಲೇ ಕೈಲಾಸದಲ್ಲಿ ಬೇರೆ ಬೇರೆ ರುದ್ರ ಕನ್ನಿಕೆಯರು ಬಂದಿದ್ದಾರೆ. ಅವಳ ಸಮಾನ ಸ್ಥಾನವನ್ನು ಶಿವ ಅವಳಿಗೆ ಕರುಣಿಸ್ತಾನೆ ಅಂತ. ಅಲ್ಲಿ ಯಾರ್ಯಾರಿದ್ದಾರೆ ಅನ್ನೋದು ಒಂದು ಬರುತ್ತೆ. ಕರಿಕಾಲಮ್ಮೆ, ವೈಜಕವ್ವೆ, ಆಮೇಲೆ ಸಾರೆ ಮಂಗವ್ವೆ, ಸುಗ್ಗಲದೇವಿ, ಇವರೆಲ್ಲ ಆಗಲೇ ಬಂದ್ಬಿಟ್ಟಿದ್ದಾರೆ ಅಲ್ಲಿ. ಅವರ ಜೊತೆಗೆ ಇವಳು ಕೂಡ ಒಬ್ಬ ರುದ್ರ ಕನ್ನಿಕೆಯಾಗಿ ಇರೋದಕ್ಕೆ ಶಿವ ಅಲ್ಲಿ ಅವಕಾಶ ಮಾಡಿಕೊಡ್ತಾನೆ. ಹೀಗೆ ಇಲ್ಲಿ ಇದು ಮುಗೀತದೆ. ಮತ್ತೆ ಕೊನೆಗೆ ಹರಿಹರ ಕಂದ ಪದ್ಯದಲ್ಲಿ ಬೇಡ್ಕೊಳ್ತಾನೆ. ಅಮ್ಮವ್ವೆಯ ನಿಜಭಕ್ತಿಗೆ ನಮ್ಮಯ್ಯಂ ಮೆಚ್ಚಿ ಮೆರೆದ ಕಥನವನ್ನು ವರೆದು ದಮ್ಮಯ್ಯ ಸಲಹುಗೆ ಎನ್ನಂ ಸುಮ್ಮಾನದಿ ದೇವ ಹಂಪೆಯ ವಿರೂಪಾಕ್ಷ. ನಾನು ಹೇಳಿದ್ದೆ ಒಂದು ಕರುಣ, ನಾನಂದರೆ ಹರಿಹರ ಹೇಳ್ತಾನೆ ಶಿವನಿಗೆ, ಕರುಣಾಮೃತ ಯೋಗಕ್ಕೆ ಮೆಚ್ಚಿದ ಒಂದು ಕಥೆಯನ್ನು ನಿನಗೆ ಹೇಳ್ತೀನಪ್ಪ. ಹೇಳಿದಿನಲ್ಲ ಈಗ ಇಷ್ಟೊತ್ತುವರೆಗೂ, ಇದು ಕರುಣಾಮೃತ ಯೋಗದ ಕಥೆ. ಇದು ಪ್ರೀತಿಯ ಅಮೃತದ ತಾಯಿ ಮಗುವಿನ ಪ್ರೀತಿಯ ಕಥೆ ಇದು. ಇದನ್ನು ಹೇಳಿದ್ದೀನಿ. ಈಗ ನೀನು ಏನು ಮಾಡು, ನನ್ನನ್ನು ಸಲಹಬೇಕು, ನನ್ನನ್ನು ನೀನು ಕಾಪಾಡಬೇಕು, ಖಾತೆಯನ್ನು ಹೇಳಿದ್ದೀನಿ ಅಂತ ಅಲ್ಲಿ ಬೇಡ್ಕೊಳ್ತಾನೆ. ಇಲ್ಲಿಗೆ ಈ ಒಂದು ಬಹಳ ವಿಶಿಷ್ಟವಾದ ಕಥೆ ಇದು. ವಿಧವೆಗೆ ಒಂದು ಮಗು ಸಿಗುವ ಮತ್ತು ಆ ಪೂರ್ವದಲ್ಲಿ ಒಬ್ಬ ಹೆಣ್ಣಾಗಿ ಅವಳ ಬಯಕೆ ಏನಿದ್ದಿರಬಹುದು ಮತ್ತು ಅವಳು ಹೇಗೆ ಜೀವನವನ್ನು ಎಷ್ಟು ಗಂಭೀರವಾಗಿ ಗೌರವಯುತವಾಗಿ ತನಗಿರುವ ಇತಿಮಿತಿಗಳಲ್ಲಿ ಕಟ್ಕೊಳ್ತಾ ಇದ್ದಾಳೆ. ಆದರೆ ಆಸೆ ಇದೆ ಮಗು ಬೇಕಂತ ಇದ್ದಾಗಲೂ ಕೂಡ ತನ್ನ ಕಾಯಕದಲ್ಲಿನೇ, ಅಂದರೆ ತನಗೆ ಒದಗಿ ಬಂದಿರುವ ಜೀವನವನ್ನು ಸಂಪೂರ್ಣವಾಗಿ ಸ್ವೀಕರಿಸುತ್ತಾ ಒಪ್ಪಿಕೊಳ್ಳುತ್ತಲೇ ತನ್ನ ಜೀವನದ ಔನ್ನತ್ಯವನ್ನು ಅವಳು ಕಂಡುಕೊಂಡಿದ್ದಾಳೆ ಅಂತ. ಶಿವನನ್ನು ಕಾಣುವುದು ಅಂದರೆ ಅವಳ ಸಾಮಾನ್ಯ ವ್ಯಕ್ತಿತ್ವದ ಆ ರೂಹಿನ ಒಳಗೇನೆ ಒಂದು ರೂಹು ಇಲ್ಲದ ಔನ್ನತ್ಯ ಶಿವ ಸತ್ಯವನ್ನು ಅವಳು ಕಂಡುಕೊಂಡ್ಳು ಅಂತ ಅನ್ನೋದನ್ನು ನಾವು ಈ ಕಾವ್ಯದಲ್ಲಿ ನೋಡ್ತಾ ಇದ್ದೀವಿ. ಇದನ್ನು ನಮಗೆ ಈ ಒಂದು ಸರಳ ರಗಳೆಯ ಮೂಲಕ ಹರಿಹರ ಕಟ್ಟಿಕೊಡ್ತಾ ಇರೋದು ಕೂಡ ಬಹಳ, ಇದನ್ನು ವಾಚನ ಮಾಡೋದು, ಕೇಳಿಸ್ಕೊಳ್ಳೋದು ಕೂಡ, ಅಧ್ಯಯನ ಮಾಡೋದು, ಇದರೊಂದಿಗೇನೆ ಇರುವುದು, ಅಂದರೆ ಧ್ಯಾನಿಸ್ತಾ ಇರುವುದು ಬಹುಶಃ ನಮ್ಮಗಳ ವ್ಯಕ್ತಿತ್ವದ ಒಂದು ಔನ್ನತ್ಯದ ಕಡೆಗೆ ಹೋಗಲು ಸಹಾಯ ಮಾಡುವ ಒಂದು ಪ್ರಕ್ರಿಯೆ ಅನ್ನೋ ರೀತಿಯಲ್ಲಿ ಕೂಡ ನಾವು ಇದನ್ನು ಪರಿಭಾವಿಸಬೇಕು. ಬಹುಶಃ ಈ ಬಗೆಯ ವ್ಯಕ್ತಿತ್ವಗಳನ್ನು ಕಾವ್ಯದ ಮೂಲಕ, ಚರಿತ್ರೆಯ ಮೂಲಕ ನಾವು ಮತ್ತು ನಮ್ಮ ಮುಂದಿನ ಜನಾಂಗ, ಮಕ್ಕಳು, ಸಮಾಜ ಕಂಡುಕೊಳ್ಳುವುದು ಬಹಳ ಬಹಳ ಅಗತ್ಯ ಇದೆ. ಬಹುಶಃ ಶಿಕ್ಷಣದ ಒಳಗೆ ಒಂದು ಕಥೆಯಾಗಿ ಮಾತ್ರ ಅಲ್ಲ, ಶಿಕ್ಷಣ ಅಂದರೆ ಶಾಲಾ ಶಿಕ್ಷಣದಲ್ಲಿ ಮಾತ್ರ, ಜೀವನ ಶಿಕ್ಷಣದಲ್ಲಿ ಈ ಬಗೆಯ ಮೌಲಿಕ ಸಾಹಿತ್ಯ ನಮಗೆ ಸಹಾಯ ಮಾಡಬೇಕು, ಮಾಡಬಲ್ಲದು ಎನ್ನುವ ಆಶಯದೊಂದಿಗೆ ಇಲ್ಲಿಗೆ ಮುಗಿಸೋಣ. ಮತ್ತೆ ಇನ್ನೊಂದು ವಿಶೇಷ ರಗಳೆಯ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.